ನಿಮ್ ಮನೇಲಿ ತುಂಬಾ ಸಾಲ ಇದೆಯಾ? ಲೋನ್ ಇದೆಯಾ? ಸಾಲದ ಮೇಲೆ ಸಾಲ ಮಾಡ್ಕೊಳ್ತಿದ್ದೀರಾ? ಎಷ್ಟು ದುಡಿದ್ರು ನಿಮ್ ಮನೇಲಿ ದುಡ್ಡು ನಿಲ್ತಾ ಇಲ್ವಾ? ದುಡ್ಡು ನಿಲ್ತಿಲ್ಲ ಅಂದ್ರೆ ನಿಮ್ಮ ಸಾಲನೇ ತೀರ್ತಿಲ್ವಾ? ಮತ್ತೆ ಮತ್ತೆ ಸಾಲದ ಮೇಲೆ ಸಾಲಿ, ಬಡ್ಡಿ ಮೇಲೆ ಬಡ್ಡಿ ಕಟ್ತಿದ್ದೀರಾ, ಮನೇಲಿ ಕಿರಿಕಿರಿ, ಅಶಾಂತಿ. ಯಾಕಂದ್ರೆ ದುಡ್ಡಿಲ್ಲ ಅಂದ್ರೆ ಮನೇಲಾಗೋ ಕಿರಿಕಿರಿ, ಅಶಾಂತಿ, ನೆಮ್ಮದಿ, ಮನಸ್ಥಿತಿ ಹಾಳಾಗೋದು ಇದೆಲ್ಲ ಕೂಡ ಸಾಲದಿಂದನೇ ಆಗುತ್ತೆ. ಸಾಲದಿಂದ ಆಗತ್ತೆ ಅಂದ್ರೆ ನಮ್ಮ ದುಡ್ಡು ನಮ್ಗೆ ಉಳಿತಾ ಇಲ್ಲ, ನಮ್ ದುಡ್ಡು ಎಲ್ಲೋ ಬರುತ್ತೆ, ಎಲ್ಲೋ ಹೋಗುತ್ತೆ. ನಿಮ್ಮ ದುಡ್ಡು ನಿಮ್ ಮನೇಲೇ ಉಳಿಬೇಕಂದ್ರೆ, ನೀವು ಸಾಲ ಮುಕ್ತರಾಗ್ಬೇಕಂದ್ರೆ, ಬೇಗ ಸಾಲ ಮುಕ್ತರಾಗ್ಬೇಕಂದ್ರೆ ಈ ಒಂದು ನಂಬರ್ನ ನಿಮ್ಮ ಒಂದು ಎಡಗೈನ ಹಸ್ತದ ಮೇಲೆ, ನಿಮ್ಮ ಎಡಗೈನ ಮಧ್ಯದ ಹಸ್ತದ ಮೇಲೆ, ಈ ಒಂದು ಮಧ್ಯದ ಹಸ್ತದ ಮೇಲೆ ನೀವು ಬರ್ಕೊಂಡಿದ್ದೆ ಆದ್ರೆ ಖಂಡಿತವಾಗ್ಲೂ ಈ ನಂಬರ್ ಬರ್ಕೊಳ್ಳಿ, 6666 4 ಸತಿ 6 ಅನ್ನೋ ನಂಬರ್ನ 4 ಸತಿ ಬರ್ಕೊಳ್ಳಿ. ಖಂಡಿತವಾಗ್ಲೂ ಇದನ್ನ ಒಂದ್ ವಾರ ಮಾಡಿ, ಖಂಡಿತವಾಗ್ಲೂ ನೀವು ಸಾಲದಿಂದ ಹೊರಗಡೆ ಬರ್ತೀರಾ. ಮತ್ತೆ ನಮ್ಮ ಒಂದು ಶುಕ್ರನ ಒಂದು ಬ್ರೇಸ್ಲೆಟ್ ನ ಕೈಗೆ ಹಾಕೊಳ್ಳಿ, ಖಂಡಿತ ನಿಮ್ ಮನೇಲಿ ದುಡ್ಡು ತುಂಬಾ ಉಳಿಯುತ್ತೆ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಪೇಜ್ ಫಾಲೋ ಮಾಡಿ.